Hi hello good morning guys, ಎಲ್ಲರೂ ಹ್ಯಾಂಗದ್ರಿ? Welcome back to my YouTube channel. After long time ಅನ್ಕೊತೀನಿ. ಅವು ನಾಲ್ಕೈದು ದಿನ ನಾನು ಹಾಕೇ ಇಲ್ಲ ಯೂಟ್ಯೂಬಲ್ಲಿ ಲಾಗ್ಗಳನ್ನು, ನನಗೆ ಮಾಡೋಕ್ಕೆ ಆಗಿಲ್ಲ, ಅದಕ್ಕೆ ನಾನು ಹಾಕಿಲ್ಲ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ. ನಾನು ನಿಮ್ಮ ಸುರಪುರ ಹುಡುಗಿ ಕಲ್ಬುರ್ಗಿ ಬೆಳಗ್ಗೆ. ಇವಾಗ ನೋಡ್ರಿ ಟೈಮ್ ಐದೂವರೆ ಅಲತೈತಿ. ನಾನು ಚಾಯ್ ಕುಡಿಯಕತ್ತೀನಿ. ಚಾಯ್ ಅಂದರೆ ಡಿಕಾಷನ್ ಕುಡಿಯಕತ್ತೀನಿ. ಯಾಕೆ ಇಷ್ಟು ಮುಂಜಾನೆ ದಿಗೇಸಿಂದ ಡಿಕಾಷನ್ ಕುಡಿಯಕತ್ತೀನಪ್ಪ ಅಂತಂದ್ರೆ, ನಾನು ಆಲ್ರೆಡಿ ರೆಡಿ ಆಗೀನಿ, ಎಲ್ಲಿಗೋ ಹೋಲಾತೀನಿ. ಎಲ್ಲಿಗೆ ಹೋಲತ್ತೀನಪ್ಪ ಅಂತಂದ್ರೆ ಕನಕಗಿರಿಗೆ ಹೋಗಕತ್ತೀನಿ. ಥಿಂಕ್ ಮಾಡ್ರಿ ನೀವು, ಕನಕಗಿರಿ ಅಂದ ತಕ್ಷಣ ನಿಮ್ಮ ತಲೆಗೆ ಬಂದಿರ್ತದೆ ಅಫ್ಕೋರ್ಸ್ the famous ಕನಕಗಿರಿದಾಗ ಯಾರ ಹೇಳ್ರಿ. ಹಾಂ ಎಸ್, ಆ ಗೆಸ್ ಮಾಡಿ ಗೇಸಿಂದ ಕೊ ವಿಡಿಯೋನ ಕೊನೆವರೆಗೂ ನೋಡ್ರಿ. ನಾನು ಯಾರಿಗೆ ಮೀಟ್ ಆಗ್ಲಕ್ಕೆ ಹೊಲತ್ತೀನಿ ಅಂತ ಹೇಳಿ ನಿಮ್ಗೆ ಗೊತ್ತಾಗ್ತದೆ ಅಫ್ಕೋರ್ಸ್. ಆ್ಯಂಡ್ ವಿಡಿಯೋನ ಕೊನೆವರೆಗೂ ನೋಡೋಕ್ಕಿಂತ ಮುಂಚೆ ನಾ ಕನಕಗಿರಿ ಅಂದ ತಕ್ಷಣ ನಿಮ್ಮ ತಲೆಯಲ್ಲಿ ಬಂದಿರತಕ್ಕಂತಹ actor and social media influencer ಯಾರ ಅಲ್ಲಿ ಫೇಮಸ್ ಇದ್ದವ್ರು ಅಂತ ಹೇಳಿ ಕಮೆಂಟ್ ಮಾಡಿರಿ. ಆ ಬಿಸಿ ಅದ. ಏನಂದ್ರೆ ನಾ ಡಿಕಾಷನ್ ಯಾಕೆ ಕುಡಿಯಕತ್ತೀನಿ ಅಂತಂದ್ರೆ, ಈಗ ಟೈಮ್ ಐದೂವರೆ ಆಗೈತಿ, ಹಾಲಿಲ್ಲ ಮನೆಗೆ. ವಾಚ್ಮನ್ಗೆ ಹೇಳಿದ್ರೆ ತಂದು ಕೊಡ್ತಾನೆ, ಪಾಪ ಚಳಿ ಅಲ್ಲ, ನಮ್ಮ ಸಲಿಂದ ಇನ್ನೊಬ್ರಿಗೆ ಯಾಕೆ ತ್ರಾಸ ಕೊಡ್ಬೇಕು? ಸೊ ಅದಕ್ಕೆ ಇದ್ದದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬಿಡೋದಪ್ಪ. ಓಕೆ ಫ್ರೆಂಡ್ಸ್, ನನಗೆ ಬಹಳ ಮಂದಿ ಸಪೋರ್ಟ್ ಮಾಡತ್ತೀರಿ, ಹೀಗೆ ಸಪೋರ್ಟ್ ಮಾಡಿರಿ. ಈ ನಿಮ್ಮ ಸಪೋರ್ಟಿಗೆ ನಾನು ಎಂದೂ ರೆಸ್ಪೆಕ್ಟ್ ಮಾಡ್ತೀನಿ. ಸೊ ಹಾಗಾಗಿ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಜಲ್ದಿ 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 ಸಬ್ಸ್ಕ್ರೈಬ್ ಆಗಿರಿ.
ನಾನು ಆ್ಯಕ್ಚುಲಿ ಹತ್ಕೊಂಡಿದ್ದು ಗಂಗಾವತಿ ಬಸ್, ನನಗೆ ಹೋಗೋದಿದ್ದು ಕನಕಗಿರಿ, ಬಟ್ ಅದು ಕನಕಗಿರಿ ಮೇಲೆ ಹೋಗಲ್ಲ ಅಂತಂದಿದ್ದಕ್ಕೆ ನಾ ಕಾರಟಗಿ ಟಿಕೆಟ್ ತೊಗೊಂಡಿದ್ದೆ ನೋಡ್ರಿ. ಕಾರಟಗಿಗೆ ಇಳ್ಕೊಂಡ ಮೇಲೆ ಮತ್ತು ಏನಂತಾರೆ ಕನಕಗಿರಿ ಹೋಗೋ ಬಸ್ ಬರ್ತದ ಅಂತ ಹೇಳಿ ಅಲ್ಲಿ ವೇಟ್ ಮಾಡಾಕತ್ತಿದ್ದೆ. ಆ ಕಡ್ಲಿ ನೋಡ್ದೆ, ಕಡ್ಲಿ ತಿನ್ಬೇಕಂತಂದು ಈಸಿಂದ ಕಡ್ಲಿ ತೊಗೋಬೇಕಂತೇಳಿ ಹೋಗಿದ್ದೆ ಫ್ರೆಂಡ್ಸ್. ಅಲ್ಲಿನೂ ನನ್ನ ಫ್ಯಾನ್ ಸಿಕ್ಬಿಟ್ನು, ಬುಕ್ಕಳು ಬುಕ್ಕಳು ಖುಷಿ ಆಯ್ತು ನನಗೆ. ನೋಡಿದ ತಕ್ಷಣ ನೀವು ರೇಷ್ಮಾ ಅವ್ರಲ್ರಿ, ರೇಷ್ಮಾ ನಮ್ಮ ಮನೆಯವ್ರೇ ಕರೆಯಲ್ಲ, ಅಷ್ಟು ಚಂದ ಹೆಸರು ನನ್ನ ಫ್ಯಾನ್ಸ್ ಕರೀತಾರೆ, ಭಾಳ ಖುಷಿ ಆಗ್ತದೆ ನೋಡಪ್ಪ ನನಗಂತೂ. ನಾ ಕೇಳಿದೆ ಕಡ್ಲೆ ಹ್ಯಾಂಗೆ ಕೊಡ್ತಿದ್ದಪ್ಪ ಅಂತಂದ್ರೆ, ನಿಮ್ಗಂದ್ರೆ ಜಾಸ್ತಿ ಕೊಡೋಣ ತಗೋರಿ ಅಂತ, ಯಾಕಂದ್ರೆ ನಿಮ್ಮಲ್ಲಿ ಬಜೆಟ್ ಜಾಸ್ತಿ ಇರುತ್ತೆ ಅಂತ. ಅವ್ರಿಗೆ ಏನು ಗೊತ್ತು, ನಾವು ಬೇಡಗಿನ ತಿನ್ನೋರ್ಗಿನ ಹತ್ತ ತಿರ್ತೀವಿ ಅಂತ ಹೇಳಿ ಎಲ್ಲಿಂದ ರೊಕ್ಕ ಬರ್ತಾವ, ದುಡಿದ್ರೆ ರೊಕ್ಕ, ದುಡಿಲಿಲ್ಲ ಅಂದ್ರೆ ಎಲ್ಲಿಂದ ರೊಕ್ಕ ಬರ್ತಾವ, ವಿಡಿಯೋ ಮಾಡೋಣ ರೊಕ್ಕ ಬರ್ತಾವ ಅಂತ ಹೇಳಿ ಜನ ಅನ್ಕೊಂತಾರ. ಅದೆಲ್ಲ ಸುಳ್ಳು. ಆ ಐವತ್ತು ರೂಪಾಯಿ ಕಡ್ಲಿ ತಗೊಂಡು ಗೇಸಿಂದ ಬಂದೆ, ಬರೋಷ್ಟೊತ್ತಿಗೆ ಬಸ್ ಬಂತು. ಕನಕಗಿರಿ ಬಸ್, ಕನಕಗಿರಿ ಹೊಂಟು. Journey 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 today full journey ಆಗೈತೆ ನೋಡ್ರಿ. ಮಾರ್ನಿಂಗ್ ಸಿಕ್ಸ್ ಥರ್ಟಿಗೆ ಬಸ್ ಗುಲ್ಬರ್ಗ ಬಿಟ್ಟಾಕಿ ಇನ್ನ ಬಸ್ನಾಗೆ ಇದ್ದೀನಿ. ಜರ್ನಿ ಇಷ್ಟು ಕಷ್ಟ ಇರ್ತದೆ ಗೊತ್ತಿರಲಿಲ್ಲ.
ಫೈನಲಿ ಕನಕಗಿರಿ ರೀಚ್ ಆಗಿದ್ದೆ. ಬಸ್ ಸ್ಟ್ಯಾಂಡ್ದಾಗ ಸಮೀರ್ಗೆ ವೇಟ್ ಮಾಡಕತ್ತಿದ್ದೆ. ನನ್ನ ಮುಖ ನೋಡಮ್ಮ ಹೆಂಗಾಗ್ಯದ ಅಂತೇಳಿ ನೋಡ್ಕೊಂಡೆ, ನೋಡೋಕ್ಕಾಗಲಾಗಿತ್ತು, ಅಷ್ಟು ಖರಾಬಾಗಿತ್ತು ಜರ್ನಿ ಮಾಡಿ. ಮನೆಗೆ ಹೋದ ತಕ್ಷಣ ಸಮೀರ್ ಅವ್ರ ಮದರ್ ಇಂಡಿಯಾ ಊಟ ರೆಡಿ ಮಾಡಿದ್ರು. ಶಿಸ್ತನಾಗಿ ಫ್ರೆಶ್ ಅಪ್ ಆಗಿ ಗೇಸಿಂದ ಊಟ ಮಾಡಿ ಚಲೋ ಶೂಟಿಂಗ್ ಟೈಮ್ ಅಂತೇಳಿ ಗೇಸಿಂದ ನನ್ನ ಶೂಟಿಂಗ್ ಮೇಕಪ್
ಬಾಕ್ಸ್ನ ರೆಡಿ ಮಾಡಿಕೊಂಡು ಆ್ಯಂಡ್ ಸಮೀರ್ ಗಾಡಿ ತೆಗ್ಲತ್ತಿದ್ದ. ನಾನು ಆ್ಯಕ್ಚುಲಿ ಎರಡು ಗಾಡಿ ತೊಗೊಂಡೋಗಿದ್ವಿ, ನಾನು ನಮ್ಮ ದೋಸ್ತ ಒಂದು ಆ್ಯಂಡ್ ಸಮೀರ್ ಸಮೀರ್ ಅವ್ರ ಬ್ರದರ್. ಸಮೀರ್ ಅವ್ರ ಮಮ್ಮಿ ನೋಡ್ರಿ ಅವ್ರ ಬ್ರದರ್ಗೆ ಬೈಲತ್ತಾರ, ಹುಡುಗಿ ಇದ್ದೇನು ಜಲ್ದಿ ಜಲ್ದಿ ರೆಡಿಯಾಗಿ ನೀ ಅಂತಂದು ಗೀಸಿಂದ ಬೈಲತ್ತಿದ್ರು. ಆ್ಯಂಡ್ ಶೂಟಿಂಗ್ ಸ್ಪಾಟಿಗೆ ಹೋಗೋ ಟೈಮಿಗೆ ಹಾಗೆ ಒಂದು ಕ್ಲಿಪ್ ತೊಗೊಂಡೆ, ಕನಕಗಿರಿ ಹೆಂಗದ ನೋಡಮ್ಮ ಅಂತೇಳಿ. ಹೋಗ್ತಾ ಹೋಗ್ತಾ ಅಲ್ಲಿ ಒಂದು ಮೆಕ್ಕಿತೇನಿ ಹೊಲ ನೋಡಿದ್ವಿ ನೋಡ್ರಿ. ಬುದ್ಧಿ ಎಲ್ಲಿ ಹೋಗ್ತದೆ, ಹೋಗಿ ಒಂದು ಸ್ವಲ್ಪ ಕದೆ ಮೇನು ಅಂತ ಅನ್ಕೊಂಡಿದ್ದೆ, ಬಟ್ ಹಾಕಿ ಜಡ್ದಾರೆ ಅಂತೀನಿ ಅಂತ ಹೇಳಿ ಬಿಟ್ಟೆ ನೋಡ್ರಿ. ಇಲ್ಲಿ ನೋಡ್ರಿ ರೆಸಾರ್ಟ್ ಒಳಗೆ ಇದು ಯಾವುದೋ ಒಂದು ನಮೂನಿ ನಮೂನಿ ಕೋಳಿ ಇದ್ದವು ನೋಡ್ರಿ. ಈ ಕೋಳಿ ನೋಡಿ ನಾನಾರ ಶಾಕ್ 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 ಆಗ್ಬಿಟ್ಟಿನಿ. ನೀವು ಒಂದ್ಸಲಿ ನೋಡಿ ಶಾಕ್ ಆಗ್ರಿ.
ಏನು ಕೋಳಿ ಅವ ಇವು ತಿಳಿವಲ್ತು ನನಗೆ. ಡೇಂಜರ್ ಐತೆ ಬಿಡೋದು, ಮತ್ತೆ ಎಲ್ಲರೂ ಹೊಡೆದಿತ್ತಂತೀನಿ ಬಂದು ಅಮ್ಮ.
ನಾನಾರ ಆ ಕೋಳಿಗೆ ಸತಾಸದೆ ಸತಾಸಿನಿ ಸತಾಸದೆ ಸತಾಸಿ ನೋಡ್ರಿ. ಆ ಕೋಳಿ ಆ್ಯಕ್ಚುಲಿ ಭಾಳ ಸೀನಿಯರ್ ಇದ್ದಂಗೆ ಕಾಣಿಸ್ತು, ವಯಸ್ಸಾಗ್ಬಿಟ್ಟಿದ್ದು, ಅದಕ್ಕೆ ಚರ್ಮ ಎಲ್ಲ ಹಿಂಗೆ ಇಳೆ ಬಿದ್ದುಬಿಟ್ಟಿದ್ದು.
ಬಾಜುನೇ ಬರಾಕತ್ತದ ಎಲ್ಲರೂ.
ನಾನ ನೀನ ನೋಡಿ ಬಿಡಮ್ಮ ಅಂತ ಹೇಳಿ ಅದಕ್ಕೆ ಸತಾಸದೆ ಸತಾಸಾಗತ್ತಿದ್ದೆ. ಅದು ಏನಾರ ಹಾರಿ ಬಂದು ನನ್ ಕುಕ್ಕಿತ್ತಂದ್ರೆ ಭಾರಿ ಇತ್ತು ಹಣಿ ಬರ ಅಂದ್ರೆ ಬಿಟ್ಟಿಲ್ಲ ನೋಡ್ರಿ. ನಂದು ಎಟ್ಟದ ಸೊಕ್ಕ ಮೈಯಾಗ ಅಂತೀನಿ. ಅದಕ್ಕೆ ಅಷ್ಟು ಸತಾಸಿನಿ ಸತಾಸಿನಿ ಮನುಷ್ಯರಿಗೆ ಬಿಡಂಗಿಲ್ಲ ಅಂತ ನಾನು ನಿನ್ನ ಅದಕ್ಕೆ ಬಿಡ್ತೀನಿ. ನನ್ನ ಪಾಲಿಸಿನೇ ಹಂಗದ. ನನಗೆ ಯಾರು ಸತಾಸ್ತಾರೋ ನಾ ಅವ್ರಿಗೆ ಸತಾಸತನ ನನಗೆ ಉಂಡದ ಅರ್ಗಂಗೆ ಇಲ್ಲ ಫ್ರೆಂಡ್ಸ್. ನನ್ನ ಸ್ಟೈಲು, ನನ್ನ ಪಾಲಿಸಿ, ಎಕ್ಸೆಟ್ರಾ ಎಕ್ಸೆಟ್ರಾ, ನನ್ನ ಆ್ಯಟಿಟ್ಯೂಡ್ ಇರೋದೇ ಹಿಂಗೆ ನೋಡ್ರಿ. ಅದಕ್ಕೆ ನೋಡ್ರಿ ಎಷ್ಟು ವಯಸ್ಸಾಗಿದೆ, ಅಷ್ಟು ವಯಸ್ಸಾದ್ರೂ ಅದಕ್ಕೆ ಕೋಪ ಮಾತ್ರ ಕಮ್ಮಿ ಇದ್ದಿದ್ದಿಲ್ಲ ನೋಡ್ರಿ. ಬಟ್ ನಾನು ಅಷ್ಟೆಲ್ಲ ಸತಾಸಿದಕ್ಕಾರ ಅದು ಯಾರ ಜಾತಿಗೆ ಸೇರಿದ ಕೋಳಿ ಅಂತ ಗೊತ್ತಾಗಲಿಲ್ಲ ನನಗೆ. ಭಾಳ ಸರ್ಚ್ ಮಾಡಿ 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 ಸಾಕಾಯ್ತು. ಆ ರೆಸಾರ್ಟ್ದವ್ರಿಗೆ ಕೇಳಿದೆ, ಇಂಥ ಕೋಳಿ ಎಲ್ಲ ಸಾಕಿರಿ ನೀವು, ಅದ್ರ ಹೆಸರು ಏನದ ಅಂತಂದ್ರೆ ಅವರಿಗೆ ಗೊತ್ತಿರಲಿಲ್ಲ, ಏನೋ ಸಿಕ್ಕದಂತ ಸಾಕಿಬಿಟ್ಟಾರಂತವ್ರು. ಬಟ್ ಭಾಳ ಚಲೋ ಇತ್ತು ಅದು ಮಾತ್ರ. ಹೆಣ್ಮಕ್ಳಿಗೆ ನೋಡಿದ್ರೆ ಗುರ್ರ ಅಂತಿತ್ತು. ಆ್ಯಕ್ಚುಲಿ ಅದಕ್ಕೆ ಹೆಣ್ಮಕ್ಳಿಗೆ ನೋಡಿದ್ರೆ ಆಗ ಬರಂಗೆ ಕಾಣಂಗಿಲ್ಲ ನೋಡ್ರಿ. ಅದು ಹೆಂಗೆ ಪ್ಲಾನ್ ಮಾಡಿ ಮುಂದೆ ಬಂದು ಕುಕ್ಲಾಕ್ ಬರ್ಲತ್ತಿತ್ತು ನನಗದು. ನಮ್ಮ ಶೂಟಿಂಗ್ ರೆಸಾರ್ಟ್ ಒಳಗಿತ್ತು. ಶೂಟ್ ಮುಗಿಸ್ಕೊಂಡು ಗೇಸಿಂದ ಆ್ಯಂಡ್ ಏನಾರ ತಿಂದ್ರೆ ಆಯ್ತು ಅಂತಂದು ಗೇಸಿಂದ ಅಲ್ಲಿ ರೆಸಾರ್ಟ್ ಒಳಗೆ ತಿಂಡಿ ತಿನ್ಲಾಕ ಹೋಗಿದ್ದೆವು. ನನ್ನ ಫ್ಯಾನ್ ಅಂದ್ರೆ ನನ್ನ ಬಂಧುಗಳು, ನನ್ನ ಮಿತ್ರರು, ನನ್ನ ಫ್ರೆಂಡ್ಸ್, ನನ್ನ ಫ್ಯಾನ್ ಬಳಗದವರು ನನ್ನ ಕೂನ ಹಿಡ್ದ ಗೇಸಿಂದ ಬಹಳ ಪ್ರೀತಿ ತೋರಿಸಿ ಫೋಟೋ ಗೀಟೋ ಎಲ್ಲ ತೆಕೊಂಡ್ರೆ ಎಷ್ಟು ಖುಷಿ ಆಗ್ತದಲ್ಲ. ಅದಕ್ಕೆ ನಾನು ಫ್ಯಾನ್ಸ್ ಅಂತ ಹೇಳಲ್ಲ, ನನ್ನ ಫ್ರೆಂಡ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೀಗೆ ನಮ್ಗೆ ಕೊನೆವರೆಗೂ ಸಪೋರ್ಟ್ ಮಾಡಿರಿ. ನಿಮ್ಮ ಈ ಸಪೋರ್ಟಿಂದ ನಾವು ಬೆಳಿಲಕ್ಕೆ ಸಾಧ್ಯ. ನೀವಿದ್ದರೆ ನಾವು, ನೀವಿಲ್ಲ ಅಂದರೆ ನಾವು ಏನೂ ಅಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಸೆವೆನ್ ಅಪ್ ತೊಗೊಂಡ್ವಿ. ಆ್ಯಂಡ್ ನಾನು ಮೆಹಬೂಬ್ಗೆ ಮಜಾಕ್ ಮಾಡ್ಲತ್ತಿದ್ದೆ, ಹೀರೋ ಇದ್ದೋ ನೀ ಬಾಯಿಂದ ಹಿಂಗೆ ಮಾಡಿ ಹಿಂಗೆ ತೆಗೆದ್ಬಿಡು ಒಂದು ಪೋಸ್ ಕೊಟ್ಟು ಗೇಸಿಂದ ಅಂತಂದ್ರೆ, ನೀ ತೆಗಿ ಅಂತಂದ್ರೆ ನನಗರ ತೆಗಿಲಕ್ಕೆ ಬರಲಿಲ್ಲ. ಸುಮ್ಮನೆ ಒಂದು ಹಿಡ್ಕೊಂಡು ಪೋಸ್ ಕೊಟ್ಟೆ. ಅದಾದಮೇಲೆ ಮಸಾಲ ಪಾಪಡ್ ತಿಂದ್ವಿ. ಏನು ನನ್ನ ಫ್ಯಾನ್ಗಳು ಅದು ತಿಂತೀರಿ ಇದು ತಿಂತೀರಿ ಅಂತಂದು ಗೇಸಿಂದ ತಿನ್ಸಿ ತಿನ್ಸಿದ್ರು ತಿನ್ಸಿ ತಿನ್ಸಿದ್ರು. ಬಟ್ ಅದು ಸಮೀರ್ ಅವ್ರ ಊರು, ಸಮೀರ್ ಗತ್ತು ಭಾಳ ಚಲೋ ಇತ್ತು, ಭಾಳ ಖುಷಿ ಆಯ್ತು ನನಗೆ. ಅದಾದ್ಮೇಲೆ ಒಂದು ಫೋಟೋ ಶೂಟ್ ಇತ್ತು, ಅಲ್ಲಿ ಫೋಟೋ ಶೂಟ್ ಮುಗಿಸ್ಕೊಂಡ್ವಿ. ಆ್ಯಂಡ್ ಒಂದೆರಡು ಮೂರು ರೀಲು ಮಾಡಿದ್ವಿ, ಸ್ವಲ್ಪ ಟೈಮ್ ಪಾಸ್ನು ಮಾಡಿದ್ವಿ. ಅದು ಗಾರ್ಡನ್ ಏರಿಯಾ ಒಳಗೆ. ಸಮೀರ್ ಭಾಳ ಚಲೋ ಅಡ್ವೈಸ್ ಮಾಡ್ತಾರೆ. ಒಂದು ಒಳ್ಳೆ ನಿರ್ದೇಶಕನ್ ಆಗಬೇಕು ಫ್ಯೂಚರ್ದಾಗ ಅವರು, ಯಾಕಂದ್ರೆ ಅಷ್ಟು ಎಕ್ಸ್ಪೀರಿಯನ್ಸ್ ಅದ. ಇದು ನಮ್ಮದು ಶೂಟಿಂಗ್, ನೇಣು ಹಾಕೊಳ್ಳೋ ಶೂಟಿಂಗ್ ಇತ್ತು ಲಾಸ್ಟಿಗೆ, ಅದ್ರ ಪ್ರಾಕ್ಟೀಸ್ ಮಾಡಕತ್ತಿದ್ದೆ. ಅದಾದಮೇಲೆ ಫೈನಲ್ ಈ ಟೈಪ್ ಬಂದದ ನೋಡ್ರಿ ಇದು. ನನಗೆ ಗೊತ್ತಿರಲಿಲ್ಲ ನಾನು ಇಷ್ಟು ಸೀರಿಯಸ್ ಆಗಿ ಇರ್ಬೋದು ಅಂತಂದು ಈ ವಿಡಿಯೋ ನೋಡಿ ಕೇಸಿಂದ ನನಗೆ ಅನ್ಸದ ನಾನು ಇಷ್ಟು ಸೀರಿಯಸ್ ಆಗಿರ್ಬೋದು ಅಂತೇಳಿ. ಶೂಟ್ ಎಲ್ಲ ಪ್ಯಾಕಪ್ ಆದಮೇಲೆ ನನಗೆ ಮ ಸಮೀರ್ನವ್ರ ಮಮ್ಮಿ ನದ್ರ ತೆಗಿತೀನಿ ನಿನ್ಗೆ ಅಂತ ಹೇಳಿ ಗೀಸಿಂದ ರೆಡಿ ಮಾಡ್ಲತ್ತಿದ್ರು. ಆ್ಯಕ್ಚುಲಿ ಸಮೀರ್ ಅವ್ರ ಮನೆ ಭಾಳ ಚೆನ್ನಾಗದ, ನನಗೆ ಭಾಳ ಖುಷಿ ಆಯಿತು. ಈ ಸರ್ವಧರ್ಮ ಪಾಲಕರು ಅವ್ರ ಮನೇಲಿ ಎಲ್ಲರೂ. ಅವ್ರ ಪಾಪ ಅವರು ಪ್ರೆಸ್ ರಿಪೋರ್ಟರ್. ಆ್ಯಕ್ಚುಲಿ ನನ್ಗೆ ಅವ್ರ ಮನೆಯೂ ಇಷ್ಟ ಆಯ್ತು, ಅವ್ರ ಮನೆತನನೂ ಇಷ್ಟ ಆಯ್ತು. ಮತ್ತು ಇನ್ನೊಂದು ಏನು ಒಳ್ಳೆ ಮಾತು ಹೇಳಬೇಕಪ್ಪ ಅಂತಂದ್ರೆ, ಅವರು ಸರ್ವಧರ್ಮ ಪಾಲಕರು, ಎಲ್ಲ ಧರ್ಮಗಳನ್ನು ಪಾಲನೆ ಮಾಡ್ತಾರೆ ನೋಡ್ರಿ. ಇಂತಹ ಗುಣ ಎಲ್ಲರಲ್ಲೂ ಇರಂಗಿಲ್ಲ. ಜಗತ್ನಾಗ ಹುಡುಕಿದ್ರೆ ಎಲ್ಲೋ ಒಂದು ಪರ್ಸೆಂಟ್ ಟೂ ಪರ್ಸೆಂಟ್ ಜನ ಈ ಥರ ಸಿಗ್ತಾರೆ. ಸೊ ನನಗೂ ಭಾಳ ಇಷ್ಟ ಆಯಿತು. ನಾನು ಯಾಕಂದ್ರೆ ಸರ್ವಧರ್ಮ ಪಾಲನೆ ಮಾಡೋಕ್ಕೆ ನನಗೆ ಅದು ಜಾತಿ ಇದು ಜಾತಿ ಅಂತೇಳಿ ನಂದೆಲ್ಲ ಇಷ್ಟ ಆಗಂಗಿಲ್ಲ. ಭಾಳ ಇಷ್ಟ ಆಯ್ತು ಆ್ಯಕ್ಚುಲಿ. ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ ಅವ್ರ ಫ್ಯಾಮಿಲಿ ನನಗೆ. ಆಂಟಿ ನನಗೆ ನೆದ್ರ ತೆಗಿಲತ್ತಿದ್ರು. ಆ್ಯಂಡ್ ನೆದ್ರ ತೆಗಿಯೋ ಟೈಮಿಗೆ ಹೇಳಿದ್ರು, ತೆಗೆದಾದ್ಮೇಲೆ ನೀನು ಆ ಕಡೆಯಿಂದ ಹೋಗಿ ಅಲ್ಲಿ ಮುಖ ತೊಳ್ಕೊಂಡು ಮುಂದಿನ ಬಾಗಿಲಿಂದ ಹೋಗಿ ದೇವ್ರ ಗುಡಿ ಒಳಗೆ ಹೋಗಿ ನಮಸ್ಕಾರ ಮಾಡಿ ಕುಂಕುಮ ಹಚ್ಕೊ ಮಗಳೇ ಅಂತೇಳಿ ಗೀಸಿಂದ ಅವ್ರು ನದ್ರ ತೆಗೆದು ನೋಡಿ ನನಗೆ ಒಂದು ಸೆಕೆಂಡ್ ಅಮ್ಮನೇ ನೆನಪಾದ್ರು. ನನಗೂ ನಮ್ಮಮ್ಮ ಹುಷಾರಿರ್ಲಾರ್ದಾಗ ಏನಾರ ಆದಾಗ ಹಿಂಗೆ ನದ್ರ ತೆಗೀತಿದ್ರು. ತಾಯಿ ಮುಂದೆ ನೋಡ್ರಿ ಮಕ್ಳು ಎಷ್ಟೇ ದೊಡ್ಡವರಿದ್ರು ಚಿಕ್ಕವರೇ ಅಂತ ಹೇಳ್ತಾರಲ್ಲ, ಅದು ಖರೆ ಐತಿ. ನನಗರ ಸಮೀರ್ ಫ್ಯಾಮಿಲಿ ಭಾಳ ಇಷ್ಟ ಆಯ್ತು.
ಇಲ್ಲ, ಅದು ನಿಜ ಆ್ಯಕ್ಚುಲಿ. ಇಲ್ಲಿ ಇಲ್ಲಿ ಇಲ್ಲಿ. ಸೊ ಇವಾಗ ರೇಷ್ಮಾ ಅವ್ರದ್ದು ಸೀನ್ ಮುಗೀತು. ಈ ಸೀನ್ ಮಾಡೋಕ್ಕೆ minimum one hour one and half hour ಆಯಿತು. ತುಂಬ ಹಾರ್ಡ್ ವರ್ಕ್ ಆಯಿತು. Thank you so much ಮೈಬು technician. ಆಮೇಲೆ ನಮ್ಮಮ್ಮ ಕೂಡ ಭಾಳ ಹೆಲ್ಪ್ ಮಾಡಿದರು. ಆ್ಯಂಡ್ thanks for Reshma. ಆಮೇಲೆ ವಿಡಿಯೋ ಮಾಡ್ತಾಯಿದ್ದಾರ ಲಿಂಗರಾಜ್ ಭಾಯ್, ನಿಮಗೂ ಕೂಡ thank you. And ನಮ್ಮೂರಿಗೆ ಬಂದ್ಬಿಟ್ಟು ಶೂಟ್ ಮಾಡಿದ್ರ, ಅದು ಗುಲ್ಬರ್ಗದಿಂದ. ಗುಲ್ಬರ್ಗ ಸುಮಾರು ಇಲ್ಲಿಂದ ನಮ್ಮೂರು ಇನ್ನೂರ ಎಂಬತ್ತು ಕಿಲೋಮೀಟ್ರ್ ಇದೆ. ಓಕೆ, ಅಷ್ಟು ಲಾಂಗ್ ಮಾಡ್ಕೊಂಡು ಜರ್ನಿ. ಬಟ್ ಏನೋ ಮಾತು ಬರ್ತಾ ಇಲ್ಲ. Thank you so much. ಎಲ್ಲೋದ್ರು ಅವರು? ಓಕೆ, thank you. ಇವನು ಮೈಬು, ಇವನು ಟೆಕ್ನಿಷಿಯನ್, ಇವನು ಸಿನಿಮಾಟೋಗ್ರಾಫರು. ಓಕೆ.
ಎಲ್ಲ ಮುಗಿಸ್ಕೊಂಡು ಇಲ್ಲ ನಾನು ಊರಿಗೆ ಹೋಗೇ ಹೋಗ್ತೀನಿ ಅಂತ ಹೇಳಿ ಬಸ್ ಸ್ಟ್ಯಾಂಡಿಗೆ ಬಂದಿದ್ವಿ. ಬಸ್ಗಳು ಇರಲಿಲ್ಲ. ಮತ್ತು ನಾನು ರೀಚ್ ಆಗೋಕೆ ಭಾಳ ಲೇಟ್ ಆಗ್ತದೆ ಅಂಥೇಳಿ ರಿಟರ್ನ್ ಬರೋ ಟೈಮಿಗೆ ಅತ್ತ ಅಲ್ಲಿ ಜ್ಯೂಸ್ ಕುಡಿಸ್ಕೊಂಡು ಸಮೀರ್ ಮನೆಗೆ ಕರ್ಕೊಂಡು ಬಂದರು. ಮನೆಗೆ ಬರೋಷ್ಟೊತ್ತಿಗೆ ಅಮ್ಮ ಚಿತ್ರಾನ್ನ ಮತ್ತು ಆಮ್ಲೆಟ್ ಹಾಕಿಟ್ಟಿದ್ರು. ಅದನ್ನು ತಿಂದು ರಾತ್ರಿ ಬಿಗ್ ಬಾಸ್ ನೋಡ್ಕೊಂತ ಅಲ್ಲೇ ಉಳ್ಕೊಳ್ಳೋ ಪಾಳಿ ಬಂತು ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ವ್ಲಾಗ್ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗಿರಿ. ಬಾಯ್.